ಆತ್ಮೀಯರೇ, ಈಗ ಇನ್ನೊಬ್ಬ ನಮ್ಮ ಚೌರಿಯವರ ಆತ್ಮೀಯರು, ಜೊತೆಗೆ ಅವರೊಂದಿಗೆ ಸಾಹಿತ್ಯಿಕವಾಗಿ ಶೈಕ್ಷಣಿಕವಾಗಿ ಹಲವು ವಿಷಯಗಳನ್ನು ಚರ್ಚೆ ಮಾಡ್ತಾ ಬೆಳೆದಂಥವರು, ಸಾಹಿತ್ಯ ಲೋಕದಲ್ಲಿ ಪರಿಚಿತರು, ಜೊತೆಗೆ ಶಿಕ್ಷಣ ರಂಗದಲ್ಲೂ ವೃತ್ತಿ ಮಾಡಿದಂಥವರು, ಶಿಕ್ಷಕರಾಗಿ ಅನ್ನೋಕ್ಕಿಂತ ಒಬ್ಬ ಲೆಕ್ಚರರಾಗಿ, ಜೊತೆಗೆ ಈಗ ಈ ಒಂದು ನಾಗನೂರಿನಲ್ಲಿ ಒಂದು ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು. ಇವರು ನಮ್ಮ ಲಕ್ಷ್ಮಣ್, ಡಾಕ್ಟರ್ ಲಕ್ಷ್ಮಣ್ ಅವ್ರ ಬಗ್ಗೆ ಏನು ಹೇಳ್ಬೋದು? ನಿಮಗೆ ಲಕ್ಷ್ಮಣ್ ಚೌರಿ ಅವರು ಯಾವ ರೀತಿ ಪರಿಚಯ ಮತ್ತು ನಿಮ್ಗೆ ಹೆಂಗೆ ಕಾಣ್ತಾರೆ ಅವರು?
ಸರ್, ಲಕ್ಷ್ಮಣ್ ಚೌರಿ ಸರ್ ಅವರು ನನಗೆ ಒಂದು ಕಾರ್ಯಕ್ರಮದಲ್ಲಿ ಪರಿಚಯ ಆಗ್ತಾರೆ ಸರ್.
ಹ್ಞೂ
ಅವರು ಒತ್ತಕ್ಷರವಿಲ್ಲದ ಒಂದು ಕಥಾ ಒಂದು ಸಂಕಲನ ಬಿಡುಗಡೆ ಸಮಾರಂಭದಲ್ಲಿ ನನಗೆ ಜಯಾನಂದ್ ಮಾದರ್ ಸರ್ ಅವರು ಫೋನ್ ಮಾಡಿ ಒಂದು ಒತ್ತಕ್ಷರವಿಲ್ಲದಂತಹ ಒಂದು ಕಥಾ ಸಂಕಲನ ಬಿಡುಗಡೆ ಸಮಾರಂಭ ಇದೆ, ಬರಬೇಕಂತ ಹೇಳಿದಾಗ ನನಗೂ ಒಂಥರ ಕುತೂಹಲ ಸರ್, ಒತ್ತಕ್ಷರವಿಲ್ಲದ ಕಥಾ ಸಂಕಲನ ಹೆಂಗಿರ್ಬೋದು, ಅದು ಮಕ್ಕಳ ಸಾಹಿತಿಗಳದು ಅಂಥೇಳಿ ಅನ್ನುವಂಥ ಒಂದು ಕುತೂಹಲದಿಂದ ನಾನು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ.
ಹ್ಞೂ
ಆ ಒಂದು ಸಂದರ್ಭದಲ್ಲಿ ಚೌರಿ ಸರ್ ನೋಡಿದಾಗ ಒಂಥರ ಖುಷಿ, ಯಾವತ್ತಲ್ಲೂ ನಗುಮುಖ ಇರ್ತದೆ.
ಹೌದು,
ಹಿರಿಯರಾದರೂ ಸಹಿತ ಎಲ್ಲರಿಗೂ ಕೈ ಮುಗಿದು ಮಾತನಾಡುವಂಥ ಒಂದು ವ್ಯಕ್ತಿತ್ವ, ಸರಳ ಸಾ ಹಾಂ ಹೌದು ಸರ್, ಹಾಂ ಸರಳ ಸಾತ್ವಿಕ ಸ್ವಭಾವವನ್ನು ಹೊಂದಿದಂಥವ್ರು.
ಅದು ಅತ್ಯಂತ ಸಬ್ಮಿಷನ್.
ಅಂಥ ವ್ಯಕ್ತಿ ಭೇಟಿಯಾದಾಗ ನನಗೂ ಒಂಥರ ಖುಷಿಯಾಗಿ ಅವ್ರ ಜೊತೆ ನಾನು ಹೆಚ್ಚಿನ ಒಂದು
ನೀವು ಅವರನ್ನೊಬ್ಬ ಸಾಹಿತ್ಯಾಗಿ ಹೆಚ್ಚು ಇಷ್ಟಪಡ್ತೀರೋ ಅಥವಾ ಒಬ್ಬ ಶಿಕ್ಷಕರಾಗಿ ಹೆಚ್ಚು ಇಷ್ಟಪಡ್ತೀರೋ?
ಶಿಕ್ಷಕರಾಗಿ ಹೆಚ್ಚು ಇಷ್ಟಪಡ್ತೇನೆ ಸರ್ ನಾನು.
ಹ್ಞೂ ಹ್ಞೂ
ಯಾಕಂದರೆ ಅವರು ಬಹಳ ವರ್ಷದಿಂದ ಶಿಕ್ಷಕ ವೃತ್ತಿಯಲ್ಲಿ ತಮ್ಮ ಮಕ್ಕಳನ್ನು ಅವ್ರ ಜೊತೆ ಒಡನಾಟವನ್ನು ಹೊಂದಿದ್ದು, ತಾವು ಮಕ್ಕಳಲ್ಲಿಯೂ ಮಕ್ಕಳಂತೆ ಅವರು ಇರುವುದನ್ನು ನೋಡಿ ನನಗೂ ಒಂಥರ ಖುಷಿ ಆಗ್ತದೆ. ಅವ್ರ ಸ್ಕೂಲಿಗೇನು ಸಹಿತ ಹೋಗಿದ್ದು ಸರ್ ಭೇಟಿ ಆಗಲಿಕ್ಕೆ ನಾವು.
ಹ್ಞೂ
ಆ ಒಂದು ಸಂದರ್ಭದಲ್ಲಿ ಆ ಸ್ಕೂಲ್ ನೋಡಿದ ನಮಗೂ ಖುಷಿ ಆಯಿತು, ಅವರೇ ಒಂದು ಕಟ್ಟಿ ಬೆಳೆಸಿದಂಥ.
ಯಾಕಂತಂದ್ರೆ ಕುಡಚಿ ಉರ್ದು ಪ್ರಭಾವ ಇದ್ದಂಥ, ಮುಸ್ಲಿಂ ಕಮ್ಯುನಿಟಿ ಹೆಚ್ಚಿದ್ದಂಥ ಊರು, ಅಂಥ ಒಂದು ಪ್ರದೇಶದ ಬಾರ್ಡ್ರದಲ್ಲಿದ್ದಂಥದ್ದು, ಅಲ್ಲಿ ಕನ್ನಡವನ್ನು ಉಳಿಸುವಂಥ ಬೆಳೆಸುವಂಥ ಕೆಲಸ ಮಾಡಿದ್ದಾರೆ.
ಹ್ಞೂ ಹೌದು ಸರ್, ಹೌದು ಹೌದು ಸರ್. ಹ್ಞೂ ಹ್ಞೂ ಹೌದು
ಹೀಗಾಗಿ ನೀವು ಅವರನ್ನು ಒಬ್ಬ ಶಿಕ್ಷಕ ಅನ್ನೋ ದೃಷ್ಟಿ ಇಟ್ಕೊಂಡು ನೋಡ್ತೀರಿ ಅಂದಂಗೆ.
ಹೌದು ಸರ್.
ಮತ್ತು ಸಾಹಿತ್ಯದ ಬಗ್ಗೆ ಒಂದೆರಡು ಅಭಿಪ್ರಾಯ ಏನು ಅನ್ನಿಸ್ತದೆ ನಿಮಗೆ?
ಅವರು ಮಕ್ಕಳ ಸಾಹಿತಿಗಳು, ಈಗಿನ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಮಕ್ಕಳ ಸಾಹಿತಿಗಳಂತ ಹೆಚ್ಚು ಗುರುತಿಸಿಕೊಂಡಿದ್ದಾರೆ ಸರ್. ಇದು ಒಂದು ಹೆಮ್ಮೆಯ ಸಂಗತಿ, ಯಾಕಂದ್ರೆ ಮಕ್ಕಳ ಸಾಹಿತ್ಯ ಬರುವುದು ಬರೆಯುವುದು ಅಷ್ಟು ಸುಲಭದ ಮಾತಲ್ಲ ಸರ್.
ಹ್ಞೂ ಹೌದು, ಮಕ್ಕಳಿಗೆ ಮುಟ್ಟಬೇಕಲ್ರ ಅದು.
ಹಾಂ ಹೌದು ಸರ್, ಅದು ಮಕ್ಕಳ ಶಿಕ್ಷಕರಾಗಿರೋದ್ರಿಂದ ಅವ್ರಿಗೆ ಹೆಚ್ಚು ಅವರವನ್ನ ಮನವನ್ನು ತಟ್ಟುವಂತಹ, ಮಕ್ಕಳಿಗೆ ಒಂದು ಮನ ತಟ್ಟುವಂತಹ ಒಂದು ಸಾಹಿತ್ಯವನ್ನು ಅವರು ಬರೀತಾರೆ. ಅದಕ್ಕೆ ನಮ್ಗೆ ಇನ್ನೂ ಒಂಥರ ಅವರ ಸಾಹಿತ್ಯದಲ್ಲಿ
ಈಗ ಅವರು ಸಮಾಜಮುಖಿಯಾಗಿ ಮುಖಿಯಾಗಿ ಅಥವಾ ಮಾನವೀಯ ವ್ಯಕ್ತಿತ್ವ ದೃಷ್ಟಿ ಇಟ್ಟುಕೊಂಡು ಅವರು ನಿಮಗೆ ಯಾವ ರೀತಿಯಾಗಿ ಕಾಣ್ತಾ ಇರ್ತಾರೆ?
ಹ್ಞೂ ಹ್ಞೂ
ನಿಮಗೊಬ್ಬ ಒಳ್ಳೆ ಫ್ರೆಂಡ್ ಆಗಿಯೋ ಅಥವಾ ಒಬ್ಬ ಮಾರ್ಗದರ್ಶಕನಾಗಿಯೋ ಅಥವಾ ಮತ್ತೆ ಯಾವ ರೀತಿಯಾಗಿ ಕಾಣ್ತಾರೆ ನಿಮ್ಗೆ?
ಹ್ಞೂ ಹ್ಞೂ ಅವ್ರು ನೋಡಿದಾಗ ಒಮ್ಮೆ ನಮ್ಮ ತಂದೆ ನೆನಪಾಗ್ತದೆ ಸರ್. ನಂಗೆ ನಿಜ ಹೇಳ್ಬೇಕಂತಂದ್ರೆ ಯಾವುದೋ ನನ್ನ ಪ್ರಶಸ್ತಿ ಬರಲಿ ಸರ್, ಮೊನ್ನೆ ನನಗೆ ಒಂದು ಪ್ರಶಸ್ತಿ ಬಂದಿದೆ ಸರ್, ಚುಟುಕು ಸಾಹಿತ್ಯ ಸಿರಿ ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಸಂದರ್ಭದಲ್ಲಿ ನನ್ನ ತಂದೆ ಮಾಡೋ ಹಾಗೆ ಅವರು ಸಹಿತ ನನಗೆ ಸೀರೆಯನ್ನು ತಂದು ಕೊಡುವುದಾಗಲಿ ಅಥವಾ ಅವರಿಗೆ ಪ್ರಶಸ್ತಿ ಬಂದೈತೆ ಅನ್ನುವಂಥ ಒಂದು ಸಂತೋಷ ಖುಷಿ ಪಡುವುದಾಗಲಿ, ಹಾಂ ಹಾಂ ಗುರುತಿಸ್ಕೊಂಡು ಒಂದು ಮಗಳ ರೀತಿಯನ್ನು ನಾನು ನೋಡ್ತಾರಲ್ಲ, ನಾನು ಅವರನ್ನು ಅಪ್ಪನಂತೆ ಕಾಣಕ್ಕೆ ಇಷ್ಟಪಡ್ತೇನೆ ಸರ್.
ಖುಷಿ ಪಡುವಂಥದ್ದು ಅಂದರೆ ಇನ್ನೊಬ್ಬರ ಖುಷಿಯಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ಳುವಂಥದ್ದು. ಹ್ಞೂ
ಯಾವಾಗಲೂ ಅರವತ್ತು ವಯಸ್ಸಾದರೂ ಸಹಿತ ಮೂವತ್ತರಂತೆ ಯಾವ ಚಟುವಟಿಕೆಯಿಂದ ಕ್ರಿಯಾಶೀಲರಾಗಿರ್ತಾರಲ್ಲ, ಅದು ನಮ್ಗೊಂದು ಖುಷಿಯನ್ನು ತಂದು ಕೊಡ್ತದೆ ಸರ್.
ಅಡ್ಡಿಲ್ಲ.
ಕೊನೆಯದಾಗಿ ಚೌರಿಯವರ ನಿಮಗೆ ಅತ್ಯಂತ ಇಷ್ಟವಾದ ಏನಾದರೂ ಕವನನೋ ಸಾಹಿತ್ಯನೋ ಮತ್ತೇನೋ ಇದ್ದರೆ ಆ ಮಾತನ್ನು ಹೇಳಿ ಬಯಸ್ತಾರೆ ನೀವು.
ನಾನೇ ಬರೆದಂಥ ಒಂದು ಕವನವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ ಸರ್. ಕವನದ ಶೀರ್ಷಿಕೆ ಸರ್, ನಾ ಕಂಡಂತೆ ಚೌರಿ ಗುರುಗಳು. ಹೃದಯ ಭೂಮಿಕೆಯಲ್ಲಿ ಅರಿವಿನ ಅಕ್ಷರ ಬೀಜ ಬಿತ್ತಿ, ಹೃದಯ ಭೂಮಿಕೆಯಲ್ಲಿ ಅರಿವಿನ ಅಕ್ಷರ ಬೀಜ ಬಿತ್ತಿ, ಮಕ್ಕಳ ಮನಸ್ಸಿನ ಅರಮನೆಯಲ್ಲಿ ನೇಹದ ಕೊಂಡಿ ಬೆಸೆದು, ಮಕ್ಕಳ ಮನಸ್ಸಿನ ಅರಮನೆಯಲ್ಲಿ ನೇಹದ ಕೊಂಡಿ ಬೆಸೆದು, ಮಕ್ಕಳ ಸೇವೆಯಲ್ಲಿ ದೇವರನ್ನ ಕಾಣುವ ಮುದ್ದು ಮುಖದ ಅಕ್ಕರೆಯ ಗುರುಗಳು, ಮಿತ ಮಾತಿನ ಮೋಡಿಗಾರರು, ಸವಿ ಮನಸ್ಸಿನ ಸರಳತೆಯ ಸಾಕಾರ ಮೂರ್ತಿಗಳು ನಮ್ಮ ಚೌರಿ ಗುರುಗಳು. ನಾನು ಬರೆದಂಥ ಕವಿತೆ ಸಾಲುಗಳು ಸರ್.
ಭಾಳ ಸುಂದರವಾಗಿ ಹೇಳಿದಿರಿ, ಅವ್ರ ವ್ಯಕ್ತಿತ್ವವನ್ನು ಹಿಡಿದಿಟ್ಟಿದ್ದೀರಿ ನಾಲ್ಕು ಸಾಲಗಳಲ್ಲೇ.
ಹಾಂ,
ಅದಕ್ಕೆ ನಿಮ್ಗೆ ಧನ್ಯವಾದಗಳು. ಬಂದ್ರಿ, ಅವ್ರ ಬಗ್ಗೆ ಮಾತಾಡಿದ್ರಿ, ಹೀಗೆ ಬರ್ತಾ ಇರ್ತಾರೆ.
ಧನ್ಯ ಓಕೆ ಸರ್, ಧನ್ಯವಾದಗಳು.
ನಮಸ್ಕಾರ.